ಅಯ್ಯವ್ವ, ಈಗ ಏಳ್ರಾಗೈತಿ, ಯಾಕೋ ನಡ ಬ್ಯಾನಾಗತ್ತಲ್ಲ ಯವ್ವ, ಏನ್ ಮಾಡ್ಲಿ? ಅವ್ರಿಗೂ ಅಂದ್ರೆ ಡೆಲಿವರಿ ಆಗಿಂದ ಮುಂದಿಂದ ಹೇಳ್ತೇನೆ ರೀ. ಇದು ಬರೇ ಕಷ್ಟದ ಅನ್ಸಾಕತ್ತೈತಿ, ಎಲ್ಲರೂ ಹಿಂಗೆ ಹೇಳಾಕತ್ತಾರಲ್ಲ, ಎಷ್ಟು ಕಷ್ಟದ್ದು ಕತಿ ಅಂತಾರ, ಮುಂದೆ ಮುಂದೆ ಹಾಕ್ರಿ ಅನ್ನತ್ತಾರ. ಅದಕ್ಕೆ ನನ್ನ ಮಕ್ಕಳದು ಮುಂದಿನ ಜೀವನದ ಬಗ್ಗೆ ಹೇಳ್ತೇನೆ ರೀ, ಅದನ್ನ ಮಾಡ್ರಿ ಬೇಕಾರಂತಂದ್ರ. ಹಾಗಾಗಿ ನಾ ಶಾರದಾಗ ಮಕ್ಳು ಆಗಿದ್ದು ಮತ್ತು ಆಕಿ ನಾದ್ನಿಗಂತೂ ಶಾ ಅಂದ್ರೆ ಸಂಪರ್ಕ ಬಿಟ್ಟು ಬಿಡ್ತಾರ್ರಿ ಅವರು. ಯಾಕಂದ್ರೆ ಮಲ್ಲಪ್ಪ ಏನಿರ್ತಾನಲ್ಲ, ಹೆಂಡತಿ ಈ ರೀತಿ ಮಾಡ್ರಿ ನನ್ನ ಮಗನ ಕೊಂದ್ರ ಅನ್ನೋ ಇದಕ್ಕೆ ಅವ್ರು ಏನು ಅವ್ರನ್ನ ಬಿಟ್ಟು ಬಿಡ್ತಾನ ಅಂತ ಅವ್ರು ಅವ್ರ ನೆನಪು ಅವ್ರನ್ನ ಮರ್ತೇ ಬಿಡ್ತಾನ ಅವ್ರು. ಅವರು ಈ ಕಡೆ ಬರೋಕ್ಕಾಗಲ್ಲ, ಇವರು ಆ ಕಡೆ ಹೋಗೋಕ್ಕಾಗಲ್ಲ, ಹಂಗೆ ಮರ್ತು ಬಿಟ್ಟಾರಂತ್ರಿ ಅವ್ರು. ಅಂದ್ರೆ ಏನು ಅವ್ರು ಬಿಟ್ಟು ಹೋದ್ರಲ್ಲ, ಹೊಳ್ಳಿ ಅವ್ರ ಅವ್ವ ಕಾಲ ಕೈ ಬಿದ್ದ ಮೇಲೆ ಅವ್ರ ಸಂಪರ್ಕ ಇವ್ರು ಬಿಟ್ಟು ಬಿಡ್ತಾರ್ರಿ. ಯಾರ? ಶಾರದಾ ಅವ್ರಿ. ಅದಕ್ಕೆ ಅವರು ನಮ್ಗೆ ಅವ್ರ ಸಂಪರ್ಕ ಬಿಟ್ಬಿಟ್ಟು ಆತ ಅವ್ರ ಮುಂದೆ ಅವ್ರ ಜೀವನದಾಗ ಏನಾಯ್ತು ಬಿಡ್ತು ಅಂತ ನನಗೂ ಗೊತ್ತಿಲ್ಲ. ಆದ್ರೆ ಅವ್ರ ಅವ್ರ ಜೀವನದಾಗ ಅವ್ರು ಏನಾಗಿ ಹೋದ್ರು ಅನ್ನೋದನ್ನ ಅದನ್ನ ಮಾತ್ರ ನಾನು ಈ ಕತೆ ಒಳಗೆ ಹೇಳ್ತೇನೆ ಅಂತಂದ್ರು. ಅದಕ್ಕೆ ಹಾಂ ಆಯ್ತು ಅಂತ ನಾನು ಹ್ಞೂ ಅಂದೆ. ಅವರು ಹೇಳಿದಾರ, ಶಾರದನ ನಾದ್ನಿಗಳಿದಾರಲ್ಲ, ಕಲಾವತಿ ಜೀವನದಲ್ಲಿ ಏನಾಗೈತಿ ಮತ್ತು ಶಾಂತನ ಜೀವನದಲ್ಲಿ ಏನಾಯ್ತು ಅಂದ್ರೆ ಅವ್ರ ಅತ್ತಿ ಈಗ ಹೆಂಗದಾಳ ಅನ್ನೋದನ್ನ ಅವ್ರು ಹೇಳ್ತಾರ. ಇವತ್ತಿನ ಕತಿ ಒಳಗೆ ಅದನ್ನ ತೋರಿಸ್ಬಿಡ್ತೇನೆ ರೀ. ಇದು ಈಗ ಏಳು ತಿಂಗಳಿಗೆನ ಶಾರದಾಗ ಪೇನ್ ಬಂದ್ಬಿಟ್ಟಿರ್ತೈತ್ರಿ ಹೊಟ್ಟಿದು. ಆದ್ರೆ ಅವಾಗಿನ ಕಾಲದಾಗೆಲ್ಲ ಮನ್ಯಾಗ ಡೆಲಿವರಿ ಆಗ್ಬಿಡ್ತಿದ್ದು. ಅದಕ್ಕೆ ಆಕಿ ಡೆಲಿವರಿನ ಅವ್ರವ್ವ ಮತ್ತು ಸುಗ್ಲಿಗಿತ್ತಿ ಮನ್ಯಾಗ ಮಾಡಿಸ್ಕೋತಾರ. ಆಕಿ ಏನು ಡೆಲಿವರಿ ಆಕತ್ತ ಅನ್ನೋದನ್ನ ಅದನ್ನ ಮುಂದಿನ ವಿಡಿಯೋದಾಗ ನೋಡೋಂತ್ರ. ಇಷ್ಟೇ ಈಗ ಆಕಿ ನೋವು ಬಂದದ್ದನ್ನ ತೋರಿಸಿದಾಳ, ಅದ್ರ ಮುಂದಿಂದು ಆಕಿ ನಾದ್ನ್ಯಾರ್ದು ಈಗ ಗೊತ್ತಾಕತಿ ನೋಡ್ರಿ. ಇವತ್ತ ಮತ್ತು ಲಾಸ್ಟು ಆಕಿ ನಾದ್ನ್ಯಾರ್ದು ಮತ್ತು ಆಕಿ ಇದು ಏನದು ಅತ್ತಿದು ತೋರಿಸ್ತಾರೆ. ಯಾಕಂದ್ರೆ ಅವರು ಸಂಪರ್ಕ ಬಿಟ್ಟು ಬಿಡ್ತಾರ, ಅವ್ರನ್ನ ಹಚ್ಕೊಳಕ ಹೋಗಲ್ಲ. ಆಕೆ ಎಷ್ಟು ಬಂದ್ರು ಮಧ್ಯೆ ಮಧ್ಯೆ ಅವ್ರ ಅತ್ತಿದಷ್ಟೇ ತೋರಿಸ್ತಾರ, ನಾದ್ನ್ಯಾರ್ದು ಮಾತ್ರ ಬಿಟ್ಟೇ ಬಿಡ್ತಾರ ಅವ್ರು. ಅಯ್ಯೋ ಯವ್ವ, ನಂಗಾರ ತಡ್ಕೋಗವತ್ತ ರೀ ರೀ ಎಲ್ಲದ ರೀ ಬರ್ರಿ.
ಏನಾಯ್ತು ಶಾರದಾ, ಯಾಕೆ ಕರಿಯತಿ?
ರೀ, ನಂಗೆ ಯಾಕೋ ಹೊಟ್ಟೆ ಬ್ಯಾನೆ ಆಗತ್ತೈತಿ, ಅವನ್ ಕರೆ ಬರೋಗ್ರಿ.
ಹೊಟ್ಟೆ ಬ್ಯಾನ್ ಆಗತ್ತತೆ? ಅಲ್ಲ, ಈಗ ಏಳು ತಿಂಗಳಾಗಿಲ್ಲ ನಿಂಗೆ, ಮನೆ ಮುಗ್ದ ಆರಾಗ ಮುಗ್ದ ಏಳರಾಗ ಬಿದ್ದತಂತ ಹೇಳ್ದಿ. ಈಗ ನೋಡ್ರಿ ಹೊಟ್ಟೆ ಬ್ಯಾನ್ ಆಗತ್ತಂತಿಲ್ಲ, ಕೂಸು ನೋಡ್ರಿ ಸಣ್ಣ ಇರ್ತತೆ. ಏನಿದು ನಿನ್ನ ಜೀವನದಾಗ ನನ್ನ ಜೀವನದಾಗ ಯಾಕೆ ಹಿಂಗೆ ಆಟ ಆಡತಾನ ದೇವರು? ಒಂದು ಮಗುನ ಹೊಟ್ಟೆಯಾಗ ಕಿತ್ಕೊಂಡ, ಒಂದು ಮಗು ಹುಟ್ಟಿದ ಮೇಲೆ ಕಿತ್ಕೊಂಡ, ಈಗಿದ್ ನೋಡ್ರೆ ಏಳರಾಗ ಹೊಟ್ಟೆ ಸತ್ತನ್ನತ್ತದಿಲ್ಲ. ನಡಿ, ಇಲ್ಲೆಲ್ಲ ಬೇಡ, ದವಾಖಾನಿಗೆ ಹೋಗೋಣ ನಡಿ. ಇರು, ನಾನು ಮೊದಲು ಅತ್ತಿನ ಕರ್ಕೊಡ್ತೇನೆ, ನಂಗೆ ತಿಳಿವರೆ ಅಲ್ಲ ಇದು, ಅತ್ತಿನ ಕರಿತೀನಿ.
ಅಯ್ಯವ್ವ ಅಯ್ಯೋ, ಏನಾಕತ್ತನೇಯಪ್ಪ ದೇವ್ರೇ, ತಾಯಿ ಕಣ್ಣಮ್ಮ. ಯಪ್ಪ ಬಸ್ಸು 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 ಅಂದ್ರೆ ಶಾಂತನ ಮಗ. ಅಂದ್ರೆ ಡೆಲಿವರಿ ಆಗ್ಬಿಟ್ಟಿರ್ತೈತಿ ಶಾಂತಂದು, ಸಣ್ಣ ಕೂಸಿರ್ತೈತಿ. ಗಂಡಂತೂ ಹುಚ್ಚಿಡ್ದು ಹೋದ, ಅವ್ನ್ ಏನಾಯ್ತು ಏನಿಲ್ಲ ಅಂತ ಕತಿ ಗೊತ್ತಿಲ್ಲ ಅಂತ ಅವ್ರಿಗೆ. ಆಕೆ ಗಂಡ ಮನೆಗೆ ಹೋಗ್ಲಿಲ್ಲ. ಕಲಾವತಿಗೆ ಏನಾಗಿದೆ ಅನ್ನೋದನ್ನ ನೋಡ್ರಿ. ಏನ್ ಮೇವ? ಯಪ್ಪ, ನಾನು ಅಲ್ಲೇ ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ತೇನಿ, ನೀನು ಇಲ್ಲೇ ಆಡ್ತಿರ ಏನು? ಇನ್ನ ಎಲ್ಲಿ ಹೋಗ್ಬೇಡ, ಮನ್ಯಾಗಲ್ಲ ಅಮ್ಮ ಕೋನ್ಯಾಗ ಮಕ್ಕೊಂಡಿರ್ತಾಳ, ಇಲ್ಲೇ ಆಡ್ಪ, ನಾ ಹೋಗಿ ಬರ್ಲಿಲ್ಲ. ಹ್ಞೂ ಯವ್ವ, ನಂಗೆ ಮಮ್ಮ ಯಾರು ಅನಿಸ್ತಾರ? ಯಪ್ಪ ಬಸ್ಸು, ಮಮ್ಮ ನೀನ ಹಾಕೊಂತೀನಿ, ನಿಮ್ ಚಿಗವನ್ನದು ಒಟ್ಟ ಕೇಳ್ಬೇಡಪ್ಪ, ಆಕಿಗೆ ರೋಗ ಬಂದೈತಿ ಏನು, ಆಕಿ ನಿನಗೆ ಉಣ್ಸಿಳ ಅಂದ್ರೆ ನಿನಗೆ ಬರ್ತೈತಿಯಪ್ಪ ಅದು ಏನು. ಹ್ಞೂ ಬೇ ಆತು, ನಾನು ಹಾಕೊಂಡು ನಾನು ಉಣ್ತೇನಿ. ಅವ ಅಮ್ಮ ಒಳಗ ಮಕ್ಕೋತಾಳ, ಹೇಳೋದೇ ಇಲ್ಲ. ಆಕೆ ಮಾಡಿ ಪಾಪ ಎಲ್ಲಿ ಹೋಗ್ತೈತಪ್ಪ, ಅದಕ್ಕೆ ನಮ್ಮ ಹಣೆ ಬರ ಇಲ್ಲೇ ಬಿದ್ದು ಸಾಯ್ಬೇಕು, ಇಲ್ಲೇ ಇರು ನನ್ನ ಮಗನ. ಏನು ನಿಮ್ ಚಿಗೋನಂತೆಲ್ಲ ಒಟ್ಟ ಹೋಗ್ಬಿಡಪ್ಪ, ಹತ್ತಿರದರದು ಹೋಗಕ್ ಹೋಗ್ಬೇಡ ಏನು. ಹ್ಞೂ ಯವ್ವ, ನಾ ಆಟ ಆಡಕ್ ಹೋಗ್ಲೇನ? ಹ್ಞೂ ಆಟ ಆಡಕ್ ಹೋಗು, ನೀವು ಒಂದ್ ರೂಪಾಯಿ ಕೊಡ್ತೇನೆ. ಹ್ಞೂ ಯವ್ವ. ಈ ಜನ್ರೇಷನ್ ಎಲ್ಲಿಗೆ ಬಂತಂದ್ರ ಹತ್ತೊಂಬತ್ತು ನೂರ ತೊಂಬತ್ತೊಂದನೇದು ಬಂತಿದ್ದು. ಯಾಕಂದ್ರ ಅಂದ್ರ ಶಾರದಾನ ಮಗಳು ಹುಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಹಂಗ ಮತ್ತ ಈಗ ಶಾಂತನ ಮಗು ಹುಟ್ಟಿದ್ದು ಅದರ ಹಿಂದ, ಅದನ್ನ ಹೇಳಲ್ಲ. ಶಾರದಾನ ಮಗು ಹುಟ್ಟಿದ್ ಮಾತ್ರ ಅವ್ರಿಗೆ ಗೊತ್ತಿರ್ತೈತಿ, ಅದನ್ನ ಹೇಳ್ತಾರ. ಅಂದ್ರೆ ಈಗ ಡೆಲಿವರಿ ಆಕತ್ತಲ್ಲ ಅವ್ರಿಗೆ, ಅದಕ್ಕೆ ಅಂದ್ರೆ ನಾನು ನಿಮ್ಮ ಕತಿ ಒಳಗೆ ಹೇಳ್ಕೊಂತ ಹೋಗ್ತೇನೆ, ನೀವು ಮತ್ತೆ ಮರ್ತ್ ಬೇಡ್ರಿ ಅಂತ. ನಂಗ ನಾಲ್ಕನೇ ಐಸ್ ಕ್ರೀಮ್ ತಗೋತೇನ, ನಾಲ್ಕನೇ ಈ ಏನಾರ ಚಾಕ್ಲೇಟ್ ಅದು ತಗೋತೇನ, ನಾಲ್ಕನೇ ಇಟ್ಕೋತೇನೆ, ನಾಲ್ಕನೇ ಮತ್ತೆ ಏನಾರ ಮಾಡ್ತೇನೆ. ಹ್ಮ್ ಒಂದ್ ರೂಪಾಯಿ ಕೊಟ್ಟೇನಂದ್ರೆ ಅಷ್ಟು ತಿನ್ಬೇಡ. ನಾನು ಒಂದಿನ ಹೋದಾಗೆಲ್ಲ ಹಿಂಗೆ ಕೊಟ್ಟಿರ್ತಾರ ಅವ್ರು ನನಗೆ ಕೆಲ್ಸಕ್ಕೆ. ಏನು ಹ್ಮ್ ಒಂದ ಮಾಲಿ ಮಾಡಿರ ನಾ ಹೂವಿಂದು ಒಂದ್ ರೂಪಾಯಿ ಕೊಡ್ತಾರ ನಂಗೆ ಗೊತ್ತೈತನ. ಒಂದ್ ಮಾಲಿ ಅಂತ ನೂರು ಮಾಡ್ಬೇಕು ನಾ, ನೂರು ರೂಪಾಯಿ ಆಗ್ಬೇಕಂದ್ರ. ನೀನು ಇಲ್ಲಿ ಒಂದ್ ರೂಪಾಯಿ ಬಳಸ್ಕೊಂತ ಕುಂತಂದ್ ದಿನಕ್ಕ ನಾಳೆ ಕಷ್ಟಪಟ್ಟು ಮಾಡಿದ್ದೆಲ್ಲ ಹೊಕ್ಕತಿ. ಯಪ್ಪ ನಾ ದುಡಿದ ನಿನಗಾಗಿ ಏನ? ಹ್ಞೂ ಯವ್ವ ಆತು, ನಾ ಬರ್ಲೇನ? ಚಿಗೋನಂತೇಳಿ ಒಟ್ಟ ಹೋಗ್ಬೇಡ ಏನ, ಅಮ್ಮನಂತೇಳಿ ಹೋಗ್ಬೇಡ, ನಾರ್ತಳಕ್ಕೆ ಅಮ್ಮ. ಹ್ಞೂ ಬೇ, ನಾಡ್ಗಿ ಕೊನೆಗೆ ಹೋಗಿ ಊಟ ಮಾಡಿಬಿಡ್ತೇನೆ. ಚಿಗೋನ ಕೊನೆಗೆ ಅಂತ ಒಟ್ಟ ಹೋಗ್ಬಿಡಪ್ಪ, ಹೊಲಸು ನಾರ್ತದ ಏನು. ಹ್ಞೂ ಬೇ, ಹೇಳಿದ್ದೆ ಹೇಳ್ತೀಯಲ್ಲ ಬನ್ನಿ. ಆಯ್ತು ಹುಳ ಬಾಡಿಯ, ನಿನ್ನ ಒಳ್ಳೇದಕ್ಕೆ ಹೇಳುದ. ನೀ ಗಂಡ ಮಗ ದೀಪ ನನಗ, ನೀನ್ ಚಲೋ ನೋಡ್ಕೋಬೇಕಲ್ಲ, ನಿಂದು ಚಲೋ ನೋಡ್ಕೋಬೇಕಂದ್ ದುಡಿಯಾಕ ಹೋಗಬೇಕ. ಏನ್ ಮಾಡೋದು ಈ ಪಡ ಪೊಸಿಷನ್ ಇದ್ದು ಇರುವತ್ತು ಸತ್ತು ಸಾಯ್ವತ್ತು ಅಂತದಾಗೈತಿ ನಮ್ಮ ತಂಗಿ. ನಟ್ ಕಡಕತ್ತತಿ, ಯಾವಾಗ ನೆಗದ್ ಬಿದ್ದು ಹೊಕ್ಕತ ಅಂತ ಕಾಯಾಕತ್ತ ನೋಡ್, ರೋಗ ತಂದ್ ಮನ್ಯಾಗ ಕೂತತಿ. ಬರ್ಲೇನಪ್ಪ? ಹ್ಞೂ ಹೋಗಿನ. ಅವ್ವ ಓದ್ಲ, ನಾನು ಕೆರೆಗೆ ಈಜಕ್ ಹೋಗ್ತೇನೆ ಈಜಕ್ಕ, ನಮ್ಮ ದೋಸ್ತರೆಲ್ಲ ಬರಕತ್ತಾರ, ಅವ್ಗೆ ಹೇಳಂಗಿಲ್ಲ, ಅವ್ಗೆ ಹೇಳಿರ್ ಕಳ್ಸೋದೇ ಇಲ್ಲ. ಕೆರೆಗೆ ಈಜಕ್ ಹೋಗಿ ಎಲ್ಲಾರು ಸೇರಿ ಗುಡ್ಡಕ್ಕೆ ಹೋಗಿ ಅಲ್ಲಿ ನೆಲ್ಲಿಕಾಯಿ ಮಾವಿನಕಾಯಿ ಹರ್ಕೊಂಬರ್ತೀವಿ ನಾವು, ಪ್ಯಾರ್ಲಿಕಾಯಿ ಅದು ಎಲ್ಲ ಹರ್ಕೊಂಡು ಉಪ್ಪು ಖಾರ ಹಾಕೊಂಡ್ ತಿಂತೀವಿ. ಹಾ ನೆಲ್ಲಿಕಾಯಿ ಹುಣ್ಚಿಕಾಯಿ ಇಲಾಚಿ ಬೂಟು ಎಲ್ಲ ತಿಂತೀವಿ ನಾವು. ಹ್ಞೂ ಎಲ್ಲ ತಿಂದು ಆಟ ಆಡ್ತೀವಿ. ಒಂದು ರೂಪಾಯಿ ಏನೋ ಕೊಟ್ಟಲ್ಲ ಇಟ್ಕೊಂಡು ನಾನು ಬಂಡಿ ಸೈಕಲ್ ಮಾಡಿಸ್ತೇನೆ, ಬಂಡಿ ಸೈಕಲ್. ಹ್ಞೂ ನಂಗೆ ಬಂಡಿ ಸೈಕಲ್ ಬೇಕು. ಹ್ಞೂ ಯಪ್ಪ ಯಪ್ಪ ಬಸ್ಸು ಬಸ್ಸು. ಯವ್ವ ಚಿಗವ್ವ, ನೀ ಇಲ್ಲೇ ಬಂದ್ಬಿಟ್ಟೇನ? ಯವ್ವ ನೀ ನನ್ನಂತೇಲಿ ಸುಳಿದ್ರು ನಮ್ಮ ಅವ್ವ ಹೊಡಿತಾನಂದಾಳ, ನೀ ಏನ್ ಇಲ್ಲೇ ಬಂದಿಲ್ಲ? ನಾ ಗಂಡ್ ಮಗ ಅದೇನಂತ, ನಿಂಗೇನೋ ದೊಡ್ಡ ರೋಗ ಐತಂತ. ಯಪ್ಪ ನೀ ನಂತೇಲಿ ಬರ್ಬೇಡ. ಹ್ಞೂ ನೀ ಬಂದ್ರ ನಮ್ಮವ್ವ ನಾನು ಹೊಡಿತಾಳ, ನೀ ನಾನು ನೀನು ಉಸಿರು ನಂಗ ಬರ್ಬಾರ್ದಂದಾಳ ನಮ್ಮವ್ವ. ನೀ ಇದಕ್ಕೆ ಕೊನೆಗೆ ಬಂದ್ಬಿಟ್ಟಿಯಲ್ಲ. ಇಲ್ಲವ್ವ ನಾ ಇಲ್ಲ, ನಮ್ಮವ್ವ ಬರ್ತಾನ, ನಾ ಎಲ್ಲಿರೋದೇ ಇಲ್ಲ. ನನ್ನ ಯಾಕೆ ರೀತಿ?
ಯಪ್ಪ ನಂಗೆ ಒಂದಿಟ್ಟು ಅಂಗಡಿ ಹೋಗಿ ಯಪ್ಪ ಒಂದೀಟ್ ಇದನ್ನ ತಂದು ಕೊಡ್ಬಾರೋ, ಹೊಟ್ಟೆ ಭಾಳ ಹಸ್ತೈತಿ, ಬಾರೋ ಬಸ್ಸು.
ಅಯ್ಯೋ ನಾನು ನೋಡು ಊಟ ಚೀಲ ತಗೊಂಡು ಹೋದ್ ಮರ್ತೇನೆ. ಬಸ್ಯಾ ನಿಂಗೆ ಹೇಳಿಲ್ಲ ಏನ ನೀ ಇಲ್ಲಿ ಬರ್ಬೇಡಂತ, ಅಲ್ಲಿ ಕಿದ್ದಲ್ಲಿ ನೀ ಸುಳಿಬೇಡ ಅಂತ ಹೇಳಿಲ್ಲ? ಈಕೆ ನೋಡಿಕಿನ ನನ್ನ ಮಗ ಅದಾನ ಬಂಗಾರ ಅಂತವ, ಅವ್ನ ಹಾಳು ಮಾಡಕ್ ನಿಂತಾಳಿಕಿ. ಊರು ಹೊಲಸು ರೋಗ ರೋಗಸ್ಟನ್ ತಂದು ಮುಂದಿಟ್ರಂತ. ನಡಿ ನಡಿ ಆ ಕಡೆ ನಡಿ. ನೀ ನನ್ನ ಕೈ ಸಿಗಲ್ಲ ರಾತ್ರಿ ನಮ್ಮ ಕ್ವಾನಿ ಬಿಟ್ಟು ಬಂದು ನಿನ್ನ ಕಾಲ ಮುರಿತೀನಿ ನಿನ್ನ. ಯವ್ವ ನಮ್ಮ ಅವ್ವ ನಾನು ಬಡಿತಾಳ, ನಮ್ಮ ಅವ್ವ ಯಾಕೆ ಬಂದ್ಲಿ ಇಲ್ಲಿ?
ಯಾಕ ಹಂಗ್ಯಾಕೆ ಮಾಡಕತ್ತಿ? ನಾ ಏನ ನಿಮ್ಮ ತಂಗಿಯಲ್ಲನ? ಒಂದೀಟ ನನ್ನ ನೋಡಲ್ಲ, ಹಂಗ್ಯಾಕೆ ಮಾಡತ್ತಿ? ಇದ್ದಾಗ ನಾನು ದುಡಿಲಿಲ್ಲನ, ನೀ ಹಡ್ದಾಗ ಮಾಡ್ಲಿಲ್ಲ ಜೀವ ಮರಿಗೆ ನೀನ ನಮ್ಮ ಅಕ್ಕ ಅಂತೇಳಿ. ಈಗ ನನಗೆ ಯಾಕೆ ಹಿಂಗೆ ಮಾಡಕತ್ತಿ?
ಯವ್ವ ನೀನ್ ಅಂತಲ್ಲಿ ಮಾತಾಡ್ಬೇಕಾದ್ರೆ ಉಸಿರು ಬಿಗಿ ಹಿಡ್ಕೊಂಡು ಮಾತಾಡ್ಬೇಕ ನೋಡು. ನಾನು ಮಾಡಿದ್ದನ್ನ ಇಲ್ಲ ಅನ್ನಂಗಿಲ್ಲ ಏನ, ನಿಜ ನೀನು ಮಾಡಿದಿ ನನಗೆ ಇಲ್ಲ ಅನ್ನಂಗಿಲ್ಲ. ನಾನು ಹಡ್ದಾಗ ಮಾಡಿದಿ, ನಂಗೆ ಗೊತ್ತಿರ್ಲಿಲ್ವಾ ನಿಂಗೆ ಇಂಥ ರೋಗ ಐತಂತೇಳಿ. ನಾನು ಅದನ್ನ ಇದು ಮಾಡಕ್ಕೂ ಇಲ್ಲ, ನಂಗೆ ಆಗೋದು ಇಲ್ಲ. ಹೊಲಸು ರೋಗ ಬಂದು ಮಾಡಿದ ಪಾಪ ಎಲ್ಲಿ ಹೋಗ್ತತಿ? ನೀವು ಮಾಡಿದ ಪಾಪ ನೀವು ಅನ್ಭವಿಸತ್ರಿ ನೋಡ. ನಾನೇನು ಮಾಡ್ಲಿಲ್ಲ ಶಾರದಾಗ, ಏನೋ ಅಡ್ ಸಿಟಕ್ ಮುಟಕ್ ಮಾಡಿದನ ಅಷ್ಟ. ಅಟ್ಟಕ್ಕ ನನಗೆ ದೇವರ ಗಂಡನ ಕಿತ್ಕೊಂಡ ನನ್ನ ಪಾಪ ಇಷ್ಟ ಆತೇವ ಎಲ್ಲಿ ಉಸಾಬರಿ. ನೀವೇನ್ ತೊಡೆ ಮೇರದ್ರನ್ನ ಆಕಿಗೆ ಪಾಪಕ್ಕೆ ತೊಡೆ ಕಾಟ ಕೊಟ್ರ ನೀವು ಶಾರದಾಗ, ಅದಕ್ಕೆ ಅದಕ್ಕೆ ಆಗೈತಿ ನೀವು ಇಂಥ ದೊಡ್ಡ ರೋಗ ಬಂದತ್. ಹೋಗು ರೋಗ ಯಾವಾಗ ನೆಗದು ಬಿದ್ದು ಹೋಗ್ಯೋ, ತಲೆಯಾಗಿನ ಕೂದ್ಲಂತೂ ನೆಗದು ಬಿದ್ದು ನಡಾನು ಹೋತು. ಇನ್ನು ಕೈ ಒಂದು ಸೊಟ್ಟಾಗೈತಿ, ಒಂದು ಕೈ ಐತಿ. ಒಂದ ಕೈಯಾಗ ಊರೆಲ್ಲ ಅಡ್ಡಾಡಕಿನಿ, ಊರೆಲ್ಲ ಮಂದಿಗೆ ಬರಿಸಿ ಹೋಗಾಕಿ. ಏನ ಅಲ್ಲಿ ನಿಮ್ಮ ಅವ್ವ ಬಿದ್ದಾಳ, ಇಲ್ಲಿ ನೀನು ಬಿದ್ದು ಸಾಯಿ ಇಬ್ರು. ನಾನೇ ಎಲ್ಲಾರು ನೀವು ಸಾಯಿತನ ಬಾಡಿಗೆ ಮನೆಗೆ ಹೋಗ್ತಾನ. ನೀವಿಬ್ರು ಸತ್ರ ಅಂದ್ರೆ ಈ ಮನೆ ಸ್ವಚ್ಛಗೆ ತೊಳಿಸಿ ಬಣ್ಣ ಮಾಡಿಸಿ ಮನೆಗೆ ಬರ್ತಾನ ನಾನು. ಛೀ, ನಾ ಎಲ್ಲ ನನ್ನ ಮಗನ ಕರ್ಕೊಂಡು ಹೋಗುದ್ ಚಲೋ ಆತ.
ಹಂಗ ಮಾಡಬೇಡ, ನಾವೇನಾರ ಹೇಳ್ದ ಕೇಳ್ದ ಸತ್ತು ಹೋದ್ರೆ ಯಾರ ದಿಕ್ಕು ನಮಗ? ಇರೋ ಅನ್ನಂತ ಇಲ್ಲ. ನಮ್ಮಪ್ಪ ಮಾಡಿದ್ನ ನಮ್ಮ ಅವ್ವ ಕಲ್ಸಿದ ಪಾಪಕ್ಕ ನಾನು ಅನುಭವಿಸಕತ್ತೀನಿ. ನಮ್ಮಪ್ಪ ನಮ್ಮ ಹೊರಗಿನಾಗ ಇಟ್ಕೊಂಡ್ರೆ ಹಿಂಗೆ ಯಾಕೆ ಹಾಕಿದ್ನ? ಯಾಕ ಯಾಕ ನನ್ನ ದವಾಖಾನಿಗಾರ ಕರ್ಕೊಂಡು ಹೋಗಿ ಹಾಕಿ ಕನ್ನಡ ಹೊಡೆಯತತೆ ಯಾಕ, ಜನ ಜನ ಹೊಟ್ಟೆಗೆಲ್ಲ ಹುಳ ಹೊಡೆಯಾಡ್ದಂಗೆ ಆಗತ್ತವ ಯಾಕ.
ನೋಡ್ರಿ ನನ್ನ ಪ್ರೀತಿ ವೀಕ್ಷಕರಿಗೆ, ಕಲಾವತಿಗೆ ಏನು ರೋಗ ಇದೆ ಅನ್ನೋದು ನಿಜ ಜೀವನದಲ್ಲಿ ಅವ್ರ ಹೆಸರು ಹೇಳಕ್ ಹೇಳಂಗಿಲ್ಲ. ಅವರು ಒಂದು ದೊಡ್ಡ ರೋಗ ಬಂದಿರುತ್ತೆ, ರೋಗ ಬಂದು ಅವ್ರು ಸತ್ತೋಗ್ತಾರ್ರಿ, ಅವ್ರು ಉಳಿಯೋದಿಲ್ಲ. ಉಳ್ದಿರೋದಂದ್ರೆ ಶಾಂತ, ಶಾಂತನ ಮಗ ಬಸ್ಸು ಅಂತ ದೊಡ್ಡ ಉಡಾಳಾಗಿರ್ತಾನ. ಆ ಶಾಂತ ಒಬ್ಬಾಕಿ ಪಾಪ ಅವಳು ತನ್ನ ಪಾಡಿಗೆ ತಾನು ದುಡ್ಕೊಂಡು ಮಾಡ್ಕೊಂತ ಒಂದು ಬೇರೆ ಮನೇಲಿ ಇರ್ತಾಳ. ಇವ್ರು ಸಾಯೋವರೆಗೂ ಈ ಮನೇಲಿ ಬರಲ್ಲ. ಈ ಸತ್ ಮೇಲೆ ಎಲ್ಲ ಆಸ್ತಿನೂ ಅವರಪ್ಪ ಶಾಂತಾಗ ಹೋಗಂಗ್ ಮಾಡಿರ್ತಾನ. ಹಂಗಾಗಿ ಆಸ್ತಿ ಒಳಗೆ ಏನು ಬಿಡಗಾಸು ಮಲ್ಲಪ್ಪಂಗೆ ಸಿಗೋದಿಲ್ರಿ. ಹಂಗಾಗಿ ಶಾರದಾಗ ಮತ್ತು ಮಲ್ಲಪ್ಪಂಗೆ ಸಿಟ್ಟು ಬಂದು ಈ ಕಡೆ ತಲೆನ ಹಾಕುದಿಲ್ಲ, ಅವರು ಬಿಟ್ಟು ಬಿಡ್ತಾರ್ರಿ. ಅಂದ್ರೆ ಆಸ್ತಿ ಒಳಗೆ ಅದು ಮಕ್ಳಿಗೆ ಅಂತ ಇರ್ತೈತಿ, ಅದ್ರ ಕಲಾವತಿ ಸತ್ತೊಕ್ಕಳ. ಹಂಗಾಗಿ ಶಾರದಾಗ ಮತ್ತು ಮಲ್ಲಪ್ಪಂಗೆ ಏನು ಹೋಗುದಿಲ್ಲ ಅದು. ಹಂಗಾಗಿ ಆ ಮುದಿಗೆ ಏನು ಕಾಲ ಕೈಯ ಪಾರ್ವತಿಗೆ ಕಾಲ ಕೈಯ ಬಂದ್ರೂ ಅವನು ನೋಡೋದಿಲ್ಲ. ಶಾಂತ ಅಂತೂ ಅವ್ರ ಕಡೆ ತಲೆನೂ ಹಾಕಿ ಮಲಗೋದಿಲ್ಲ, ತನ್ನ ಪಾಡಿ ತಾನು ಜೀವನ ಮಾಡ್ಕೊಂತ ಹೋಗ್ಕಳ. ಒಂದ್ ಗಂಡ ಮಗ ಅದಂತ ಕಲಾವತಿ ನೆಗದ್ ಬಿದ್ದು ಹೋಗ್ಕಳ. ಇದು ಇಷ್ಟು ಕಥೆಲಿ. ಇನ್ನು ಮುಂದೆ ಬರೋದು ಶಾರದಾನ ಮಕ್ಕಳು, ಶಾರದಾ ಶಾರದಾನ ಗಂಡನ ಜೀವನ, ಅತ್ತ ಅವ್ರ ಮಕ್ಕಳ ಫ್ಯಾಮ್ಲಿಗಳ ಕತೆ ಬರ್ತಾವ, ನೋಡ್ಕೊಂತ ಹೋಗ್ರಿ. ಇಷ್ಟ ಆದ್ರೆ ಲೈಕು ಸೇರಿ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿಗೆ ಮತ್ತೆ ಕಲಾವತಿದು, ಶಾಂತಂದು, ಪಾರ್ವತಿದು, ಪಾರ್ವತಿದು ಯಾವಾಗಾರ ಯಾವಾಗಾರ ಬಂದ್ ಬಂದ್ ಹೋಗ್ಕಳ. ಅದು ಬಿಟ್ರೆ ಇನ್ನ ಇಲ್ಲಿಗೆ ಈಕಿ ಕಲಾವತಿ ಸತ್ತೋದ್ಲು ಅಂತ ತಿಳ್ಕೊಂಬಿಡಿ. ಯಾಕಂದ್ರೆ ಸತ್ತ ಮೇಲೆ ಏನಾಗೈತೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತ ಮರ್ತಾರ ಪಾಪ ಅವರು. ಎಷ್ಟಂತ ನೆನಪಿರುತ್ತೆ, ಅವ್ರಿಗೂ ವಯಸ್ಸಾಗೈತಲ್ರಿ. ಹಾಗಾಗಿ ಇಷ್ಟೇ ನಮಗೆ ನೆನಪಿರೋದು. ಮುಂದಿನ ನಮ್ಮ ಜೀವನದ ಬೇಕಾದ್ರೆ ಹೇಳ್ತೇನೆ, ನನಗೆ ಅವ್ರ ಜೀವನದ ಗೊತ್ತಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಆಯ್ತು ಅಂತ ನಾನು ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಿ ಅವ್ರ ಮಕ್ಕಳು ತಗೋತಾ ಇದ್ದೀನಿ, ಬನ್ರಿ.
ಹೌದಲ್ಲ ಯವ್ವ, ಇಷ್ಟು ಲಘು ಯಾಕೆ ಬ್ಯಾನ್ ಬರಾಕತ್ತೈತಿ ನಿಂದು? ಅಯ್ಯವ್ವ, ಕೂಸ ಮಾರ್ಗಕ್ಕೆ ಬಂದೈತೆ ಯವ್ವ. ಯವ್ವ ಸುಸ್ಲವ, ಈಕೆ ಡೆಲಿವರಿ ಆಕತೆ ಯವ್ವ, ಆಕತೆ. ಸುಸುತ್ರಾಗಿ ಡೆಲಿವರಿ ಮಾಡ್ತಾನೆ, ಏನು ಚಿಂತೆ ಮಾಡಬೇಡ. ಏಳರಾಗಾದ್ರೂ ಕೂಸ ಭಾಳ ಮೆತ್ತಗಿರ್ತತಿ ಯವ್ವ. ಅದನ್ನ ಭಾಳ ಒಗತಿ ನೋಡ್ಕೋಬೇಕು. ತಣ್ಣಗ ಒಟ್ಟ ಇಡಬಾರ್ದು, ಬೆಚ್ಚಗ ಇರ್ಬೇಕು ಕೂಸ. ಯಾವಾಗ ಬೆಚ್ಚಗ ಇದ್ದು ಅದನ್ನ ಒಗಾತಿಂದ ಎಣ್ಣೆ ಉಣಿಸಿ ಒಂದು ಮೂರು ತಿಂಗಳ ತನಕ ಅದಕ್ಕೆ ಎಣ್ಣೆ ಉಣಿಸ್ಬಿಡುವ. ಬೆಳ್ಳುಳ್ಳಿ ಅದು ಇದನ್ನ ಹಾಕಿ ಎಣ್ಣೆ ಕಾಸಿ ತಲೆ ಕಟ್ಟಿಬಿಡುವ. ಏನು ಹಂಗೆ ಮಾಡಿ ಡೆಲಿವರಿ ಮಾಡ್ತಾನೆ, ಏನು ಚಿಂತೆ ಮಾಡಬೇಡ. ದವಾಖಾನೆಗೆ ಅದು ಏನು ಬೇಡವ.
ಬ್ಯಾಡ್ರಿ ಅಮ್ಮಾರ, ಬ್ಯಾಡ್ರಿ. ಎಲ್ಲಿ ಈಗ ಏಳ್ರಾಗೈತಿ, ಏನಾರ ನಂಜು ಗಿಂಜು ಬಂದ್ರೆ ಬೇಡ ಬೇಡ, ದವಾಖಾನೆಗೆ ಕರ್ಕೊಂಡು ಹೋಗ್ಬಿಡೋಣ. ಶಾರದಾ ಹೇಳು.
ಬ್ಯಾಡಪ್ಪ ಬೇಡ, ನನಗಿಂತ ಏನು ಒಳ್ಳೆಯಾಕಿ ಇರೋದಿಲ್ಲ. ನೂರು ಹೆರಿಗೆ ಮಾಡ್ಸೇನಿಪ್ಪ, ಇದನ್ನ ಹಿಡಿದ್ರೆ ನೂರನೇ ಹೆರಿಗೆ ನೋಡೋಣಪ್ಪ ನಂದ. ಏನಾಗೋದಿಲ್ಲ. ಇಂಥವು ಒಂದು ಹತ್ತು ಹದಿನೈದು ಹೆರಿಗೆ ಮಾಡ್ಸೇನಿ ಏಳರಾಗಿದ್ದದ್ದು. ಏಳರಾಗ ಎಂಟು ತಿಂಗಳು ಇನ್ನೇ ನಾಳೆ ಮುಗಿತದನ್ನು ಆಗ ಇಂದ ಅಂಥವೆಲ್ಲ ನಾ ರಗಡ ಮಾಡ್ಸೇನಿ. ಒಂಬತ್ತು ತಿಂಗಳು ನಾಳೆ ಬಿತ್ತನ್ನುವಾಗ ಹತ್ತು ತಿಂಗಳು ಮುಗಿದ್ರು ಡೆಲಿವರಿ ಆಗಿರಲ್ಲ. ನಾನೇ ಬ್ಯಾನಿ ಬರುವಂಗ ಅದನ್ನು ಮಾಡಿ ಇದನ್ನು ಮಾಡಿ ನೀರು ಹನಿಸಿ ಅದನ್ನು ಮಾಡಿ ಮಾಡಿ ಡೆಲಿವರಿ ಮಾಡ್ಸಿರ್ತಾನ ಯಪ್ಪ ಮಗನ. ನೀ ಏನು ನನಗೆ ಹೇಳಕ್ ಬಂದಿಯಲ್ಲ? ಹಾಂ ಆತ, ನೀ ಹೊರಗಿರಪ್ಪ, ಇನ್ನ ಇನ್ನು ಇಲ್ಲಿ ಬರಕ್ಕೆ ಹೋಗ್ಬೇಡ. ಏನು
ಆತ್ರಿ ಅಮ್ಮಾರ, ಹುಷಾರ್ರಿ. ಶಾರದಾ ಹುಷಾರ್.
ಯವ್ವ ಶಾರದಾ, ಗಟ್ಟಿ ಮನಸ್ಸು ಮಾಡುವ, ಮಲ್ಕು. ಲಘು ಬ್ಯಾನಿ ಕೊಟ್ಬಿಡು ನನ್ನ ಮಗಳು. ಏಳು ತಿಂಗಳಂದ್ರೆ ಕೂಸು ಸಣ್ಣದಿರ್ತೈತಿ, ಏನಿದಾಗೋದಿಲ್ಲ ಏನ. ಯವ್ವ ನನಗೆ ಯಾಕೋ ಹೊಟ್ಟೆ ಭಾಳ ಸತತ್ವೆ, ಮಲಗಕ್ಕಾಗತ್ತಿಲ್ಲ.
ಕುಂಡ್ರಬಾರ್ದ ಮಗಳ, ಕುಂಡ್ರಬಾರ್ದು. ಕೂಸಿಗೆ ಇದಕ್ಕೆ ತಲೆಗೆ ಪೆಟ್ಟತ್ತತಿ, ಕುಂಡ್ರಬಾರ್ದು. ನೀನು ಮಲ್ಕೊ, ಮಲ್ಕೊಂಡು ಬ್ಯಾನಿ ಕೊಡು.
ಹ್ಞೂ ಯಮ್ಮ. ಯವ್ವ ನನ್ನ ಮಗಳ ಕಣ್ಣೀರು ನಂಗೆ ನೋಡ್ಸ್ಕಾಗತ್ತ ಯವ್ವ. ಯವ್ವ ಲಘು ಡೆಲಿವರಿ ಆಗ್ಲಿ ತಾಯಿ ಕಣ್ಣಮ್ಮ. ಅಯ್ಯೋ ಯವ್ವ, ಅಯ್ಯೋ ಅಯ್ಯೋ ದೇವ್ರೆ, ಡೆಲಿವರಿ ಆತಲ್ಲಮ್ಮ. ಕೂಸು ಯಾವ್ದ?
ಹೆಣ್ಣು ಕೂಸ ಆತ ಯವ್ವ, ಹೆಣ್ಣು ಕೂಸ ಆಗಿತ್ತು ನೋಡು. ಹಾಂ, ಫಸ್ಟ್ನೇದು ಏನು ಡೆಲಿವರಿ ಆಗಿತ್ತು?
ಫಸ್ಟ್ನೇದು ಗಂಡು ಹುಡುಗ ಆಗಿತ್ರಿ. ಯಾವ್ದಾರ ಆಗತ್ ಬಿಡ್ರಿ, ಮಗು ಆತಲ್ಲ ಆಟ ಸಾಕು. ಯವ್ವ ನಂಗೆ ಏನ್ ಪಾಪು ಆತ್ವಿ ನೋಡುವೆ, ಇಲ್ಲ ನನ್ನ ತೊಡಿ ಮೇಲೆ ಮಕ್ಕೊಂಡೈತಿ. ಹೌದಾ ಯವ್ವ, ಚಂದ ಐತಿ ಚಂದ ಐತಿ.
ನೀ ಎತ್ಕೊಳಕ್ ಹೋಗ್ಬೇಡ ಸುಸ್ಲವ್ವ, ಅದು ಏಳು ತಿಂಗಳು ಕೂಸೈತಿ, ಅದು ಬಾಂತಿ ಮಾಡ್ಲಾಗ ಇರ್ಲಿ. ಆಕೆಗೆ ಇನ್ನ ತಿಳುವಳಿಕೆ ಬರಲ್ಲ. ಒಂದೀಟ್ ಅದನ್ನ ಮೆತ್ತಗೆ ಜೋಳಿಗೆ ಪಳಿಗೆ ಹಾಕ್ಬೇಡ್ರಿ, ಬೆಚ್ಚಗಕ್ಕೆ ತೊಡೆಯಾಗ ಇರಲಿ. ಯಾವಾಗಲೂ ಆಕೆ ತೊಡಿ ಮೇಲೆ ಇರಲಿ, ಇಲ್ಲಾಂದ್ರೆ ನಿನ್ನ ತೊಡಿ ಮೇಲೆ ಇರಲಿ. ಆಕೆ ನಡ ಹೊಡಿತತಿ, ನೀನ ಜಾಸ್ತಿ ಎತ್ಕೋ. ಅಡ್ ಜೋಪಾನ ಮಾಡ್ರಿ. ಜವಳ ಭಾಳ ಅದಾವು, ಎಲ್ಲಿ ಅವ್ರ ಅಪ್ಪನ ಸಾಲ ಹೊತ್ಕೊಂಬಂದೈತೇನೋ ಹುಡುಗಿ.
ಎಲ್ಲ ಖಾಲಿ ಮಾತು ಬಿಡ್ರಿ ಅಮ್ಮಾರ. ಯಮ್ಮ ನೀ ಬಂದು ಚಲೋ ಮಾಡಿದ್ವಿ, ನನ್ನ ಮಗಳ ಡೆಲಿವರಿ ಆತು, ಚಲೋ ಆತು.
ಹುಚ್ಚುಗತೆ ಮಾಡಬೇಡ. ಬಾಂತಿ ನಾವಾಗ ಹಾತಿಂದ ತಲೆ ಕೆಟ್ಟಿ ಸ್ವೆಟರ್ ಹಾಕಿ ಬೆಚ್ಚಗೆ ಇಡು, ಮತ್ತು ಕೂಸನ್ನು ಬೆಚ್ಚಗೆ ಇಡ್ರಿ. ಏನು ಚಂದ ಐತಿ ಕೂಸು. ಏನ ನಿನ್ನ ಕೈಯಾಗ ಕೊಡ್ತೀನಿ, ಈಗ ನೀನು ಅಳಿಯನ ಕೈಯಾಗ ಕೊಡಬೇಡ. ಮಕ್ಕ ಪಕ್ಕ ನೋಡ್ಬೇಕಂದ್ರೆ ಏನೋ ಶಾಸ್ತ್ರ ಸಂಪ್ರದಾಯ ಎಲ್ಲ ಇರ್ತಾವ, ಅವ್ ನೋಡಿ ಮಾಡ್ರಿ. ಏನು ಟೈಮ್ ನೋಡಿದೇನೆ, ನೋಡಿ ಮಾಡ್ರಿ. ನಾ ಬರ್ಲೇನೇವ?
ಹ್ಞೂ ಅಮ್ಮಾರ, ಹೋಗಿ ಬರ್ರಿ. ಕೂಸ್ ಹಳಾಕತ್ತದ ನೋಡಯವ್ವ.
ಯವ್ವ ಶಾರದಾ, ಯಾಕೋ ಕೂಸು ಕಪ್ಪಗೈತಲ್ಲ ವಾರ ಅಪ್ಪಂಗೈತಿ. ಯವ್ವ ಅಲ್ಲ, ನನಗೆ ಮಕ್ಕಳೇ ಇರಾಕಿಲ್ಲ, ಯಾವಾಗ ಮಕ್ಕಳಾಕವು ಅನ್ನತ್ತೀನಿ. ಆ ದೇವರು ಕೊಟ್ಟೈತಿ ಹೆತ್ತವ್ರಿಗೆ ಹೇಗೆ ನಾನು ಮುದ್ದಂತ. ಅಂತದ್ರಾಗ ನಂಗೆ ಬಂಗಾರ ಅಂತ ಮಹಾಲಕ್ಷ್ಮಿ ಹುಟ್ಟು ಬಂದಾಳ. ಕಪ್ಪಗಿದ್ರೇನ ಬೆಳ್ಳಗಿದ್ರೇನ, ನನಗೆ ನನ್ನ ಬಂಗಾರ ಅಂತ ಮಹಾಲಕ್ಷ್ಮಿ ಹುಟ್ಟು ಬಂದಾಳೆ. ನಿಂಗೆ ನೀನ್ ಬೇಡ ಯವ್ವ, ಅಷ್ಟಿದ್ರಲ್ಲಿ ಕುಣ್ಕುಣ್ದು ಮಾತು ಹೇಳ್ಬೇಡ. ಏನು ಯಾವ್ದಾರ ಇರ್ಲಿ, ಮೊಮ್ಮಕ್ಕಳಲ್ಲ, ನಾನು ಹಂಗ ಅನ್ಬಾರ್ದಿತ್ತು. ಅನ್ನಿ ತಪ್ಪಾತ್ವ. ಒಮ್ಗಿಲೆ ನೋಡಿಲ್ಲ, ಭಾಳ ಕಪ್ಪೈತ್ವ ಕೂಸು, ಭಾಳ ಕಪ್ಪೈತಿ. ಅದಕ್ಕೆ ಜವಳ ಅದು ಎಲ್ಲ ಕುಡಿ ಏಕಲ್ ದೊಕ್ಕಲಾಗೈತಿ. ಕೂಸನ್ ಬೆತ್ತಗಡು ಏನು. ಹ್ಞೂ ಯವ್ವ, ಯವ್ವ ಅವ್ರನ್ನಟ್ ಕರಿತೇನ? ಹಾಂ ಹಳೆ ಅಂದ್ರ
ಅತ್ತಿ, ಹೆಣ್ಣು ಮಗು ಆತಂತ ನನಗೂ ಭಾಳ ಸಂತೋಷ ಆತ್ರಿ. ಹೆಣ್ಣು ಮಗು ಆತಂತ ಹೇಳಿ ಅಮ್ಮಾರ, ಅದಕ್ಕೆ ನೋಡಿ ಹೋಗೋಣ ಅಂತ ನಿಮ್ಮ ಮಕ ನೋಡ್ಬೇಡ ಅಂತಂದ್ರು. ಅದಕ್ಕೆ ನಾ ದೂರ ನಿಂತೇನ್ರಿ. ನೋಡ್ಲಿ ಅತ್ತಿ, ಏನು ಮಾಡಲಿ?
ಹ್ಞೂ ಹಳೆ ಅಂದ್ರೆ ಮಕ ನೋಡ್ಬಾರ್ದೀಗ. ಕೂಸನ್ನು ಏಳ್ರಾಗೈತಿ, ಬೆತ್ತಗೆ ಇರ್ಬೇಕದು. ಇನ್ನ ಮೂರು ತಿಂಗಳ ಹತ್ರ ಭಾಳ ಆರೈಕೆ ಆಗ್ಬೇಕ. ಅಟೋತನ ನೀವು ಸ್ವಾಮಿಗಳ್ನ ಕೇಳಿ ಬರ್ರಿ, ದಿನ ಹೆಂಗ ಗೋತ್ರ ನಕ್ಷತ್ರ ಎಲ್ಲ ಸ್ವಾಮಿಗಳ್ನ ಕೇಳಿ ಬರ್ರಿ. ನೀವು ನೋಡಂಗಿತ್ತಂದ್ರ ಹಂಗ, ಏನ್ರ ಕರ್ಮಂತ್ರ ಕಳೆದಿತ್ತಂದ್ರ ಕರ್ಮಂತ್ರ ಕಳೆದು ಕೂಸು ನೋಡು ಅಂತ್ರೆ.
ಹ್ಞೂ ಆಯ್ತತ್ತಿ, ಅಷ್ಟೇ ಮಾಡ್ತಾನೆ. ನನಗೂ ನನ್ನ ಮಗಳನ್ನ ಯಾವಾಗ ನೋಡೇನೋ ಅಂತ ಅನ್ಸಾಕತ್ತೈತಿ. ಮೊದಲು ಹೋಗಿ ಸ್ವಾಮಿಗಳ್ನ ಕೇಳ್ಕೊಂಬಂದ ಬಿಡ್ತಾನತ್ತಿ.
ನೋಡ ಅಳಿ ಅಂದ್ರೆ ಎಷ್ಟು ಖುಷಿಯಾಗಿದ್ದಾರು ಯವ್ವ. ಆದ್ರೂ ನನಗೊಂದು ಹೆದರಿಕೆ ಆಗತ್ತತ್ವಿ. ಈ ಖುಷಿ ಅದಾರಲ್ಲ ಅವರು, ಈಕಿನೇನ್ರ ನೋಡಿ ಹಿಂಗ್ ಹುಡ್ತಲ್ಲ ಅಂತ ಎಲ್ಲಿ ಈಕಿನ ಎತ್ಕೊಳ್ದ ಬಿಡ್ತಾರೇನೋ ಅಂತ ಅವ್ರು ಒಂಥರ ಮನಸ್ಸು ಬ್ಯಾರೆನೇ ಐತಲ್ ಬಿ. ಅದಕ್ಕ ಹೋಗ ನೀನ ಹೇತ ಮಗಳನ್ನ ಯಾರ ತಂದೆ ಅದ ಬಿಡ್ತಾನ ನೋಡು ಅಂತೆ ತಗೋ, ಎಷ್ಟು ಚಂದ ಜೋಪಾನ ಮಾಡ್ತಾನಂತೆ, ನೀನು ಚಿಂತೆ ಮಾಡಕ್ ಹೋಗ್ಬೇಡ ಏನ.